ಸ್ವತಃ ಶಾಸಕರಾಗಿ MR Patil ಅವರು ಒಂದಿಷ್ಟು ಅನುದಾನವನ್ನು ತರಲಲ್ಲಿ ಹಿಂದುಳಿದಿದ್ದಾರೆ.
ನೋಡಿರಿ,
ಸಿದ್ದರಾಮಯ್ಯ ಅವರು ಹೇಳಿದ್ರು, ಎಲ್ಲೂ ಕೂಡ ನಮ್ದು ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿಲ್ಲ, ಗ್ಯಾರಂಟಿ ಜೊತೆ ಅಭಿವೃದ್ಧಿ ಗ್ಯಾರಂಟಿ ಕೂಡ ನಡೀತಾ ಇದೆ.
ಸಿದ್ದರಾಮಯ್ಯನವರ ಅವ್ರ ಸಜಿಕದ ಹೇಳಬೇಕಾಕತ್ತ ಅವ್ರಿಗೆ. ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಗದ್ದಲ ಯಾಕೆ ಹಾಕಾವು? ನಾವು ಆತ್ಮಹತ್ಯೆ ಮಾಡ್ಕೊಂತೀವಿ ಇಲ್ಲಿ ಕಂದಾರ.
ನೂರಾರು ಕೋಟಿ ದುಡ್ಡು ತಂದು ನೀವು ಮಾಡಿದ್ರಿ, ನೀವು ಕೂಡ ಒಂದಿಷ್ಟು ನೂರಾರು ಕೋಟಿ ದುಡ್ಡು ಮಾಡ್ಕೊಂಡ್ರಿ.
ಅಭಿವೃದ್ಧಿ ಮಾಡ್ಲಿಕ್ಕ ಮಾಡಿಲ್ಲ ಅಂತ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಮತ್ತೆ ಅವ್ರ ಯಾಕೆ ಸುಮ್ಮನೆ ನೋಡ್ರಿ, ಯಾರಿಗೂ ಬಿಡಲ್ಲ.
ಸೊ ಬಿಜೆಪಿಯಲ್ಲಿ ಒಂದಿಷ್ಟು ಬಣಗಳು ಸೃಷ್ಟಿ ಆಗ್ತಾ ಇದೆ ಕುಂದಗೋಳದಲ್ಲಿ, ಬರ್ತಾ ಇದೆ.
ಎಲ್ಲಿ ಆಕಾಂಕ್ಷಿಗಳು ಇರ್ತೈತೆ ಅಲ್ಲಿ ಪಕ್ಷ ಬಲಾಢ್ಯ ಆಗೈತೆ ಅಂತ ತಿಳ್ಕೊಬೇಕು.
ಮನೆಯೊಂದು ಮೂರು ಬಾಗಿಲು ತರ ಆಗ್ತಾ ಇದೆ ಬಿಜೆಪಿನಲ್ಲಿ.
ಕೆಲಸ ಮಾಡ್ಬೇಕು, ಮುಂದೆ ಬರ್ಬೇಕು.
ಚಿಕ್ಕನಗೌಡರ ನಡೆ ಒಂದಿಷ್ಟು ಪಕ್ಷಕ್ಕೆ ಏನಾದ್ರು ಡ್ಯಾಮೇಜ್ ಉಂಟು ಮಾಡುತ್ತೆ.
ಅವ್ರು ಯಾವಾಗಿದ್ರು ಪಕ್ಷದ ಪರವಾಗಿ ಕೆಲಸ ಮಾಡಿ
ಅವ್ರು ಯಾರು ಶಾಸಕರ ಮಾತಿಗೆ ಕಿಮ್ಮತ್ತೆ ಕೊಡ್ತಾ ಇಲ್ಲ ಅಂತ.
ಕಾಯ್ದೆ ಕಾನೂನು ಬಿಟ್ರೆ ನಾವು ಯಾರನ್ನೂ ಕೇಳಲ್ಲ.
ನಮಸ್ತೆ ವೀಕ್ಷಕರೇ, Chirayu Kannada ಟಿವಿಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿನೇಶ್ ಸಿದ್ದೇಗೌಡ. ನಾವು ಇವತ್ತು ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ MR Patil ಅವರ ಜೊತೆ ಇದ್ದೇವೆ. ರಾಜಕೀಯ, ಅಭಿವೃದ್ಧಿ, ಕ್ಷೇತ್ರ ಇಂಥ ಹಲವಾರು ವಿಚಾರಗಳ ಬಗ್ಗೆ ಸುಧಾ ಅವರೊಟ್ಟಿಗೆ ಚರ್ಚೆ ಮಾಡಲಿದ್ದೇವೆ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ, ತಮಗೂ ಕೂಡ ಸ್ವಾಗತ.
ಸೊ ಪಕ್ಷ ಪಕ್ಷ ಸಂಘಟನೆ, ಸೊ ಎಲ್ಲಾ ತರದ ರಾಜಕೀಯ ಏಳು ಬೀಡು ಇವೆಲ್ಲವನ್ನು ಕಂಡು ಬಂದು, ಸೊ ಈಗ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿ ಜನರ ಸೇವಕರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಅನ್ನಿಸ್ತಿದೆ ಸರ್, ಹೇಗೆ ನಡೀತಿದೆ
ನಾವು ಸುಮಾರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದಿಂದ ಹೋರಾಟ ಮಾಡಿ ಪಕ್ಷವನ್ನು ಕಟ್ಟಿ ಸಂಘಟನೆ ಮಾಡಿ ಎರಡು ಸಲ ಚುನಾವಣೆಯಲ್ಲಿ ಒಂದು ಎಮ್ ಎಲ್ ಸಿ ಹಾಗೂ ಒಂದು ಎಮ್ ಎಲ್ ಎ ಚುನಾವಣೆಯಲ್ಲಿ ಸೋತ ಮೇಲೆ ಹಲವಾರು ಬಾರಿ ಟಿಕೆಟ್ ವಂಚಿತರಾಗಿ ಕಳೆದ ಸಲ ಟಿಕೆಟನ್ನು ನಮ್ಮ ಪಕ್ಷದ ಪ್ರಮುಖರು, ಹಿರಿಯರು ಎಲ್ಲರೂ ಕೂಡ ನನಗೆ ಕೊಟ್ಟರು. ಅದರಲ್ಲಿ ಮುಖ್ಯವಾಗಿ ಪ್ರಹ್ಲಾದ್ ಜೋಶಿ ಅವರು. ಅಂದ್ರೆ ಒಬ್ಬ ಕಾರ್ಯಕರ್ತನಿಗೆ ಪಕ್ಷಕ್ಕೆ ದುಡ್ದವಾಗ ಬೆಲೆ ಕೊಡ್ಬೇಕನ್ನೋ ದೃಷ್ಟಿಯಿಂದ ನನಗೆ ಟಿಕೆಟನ್ನು ಕೊಟ್ಟರು. ತಾಲೂಕಿನ ಜನತೆ ಕೂಡ ಭಾಳಷ್ಟು ಗೌರವದಿಂದ, ಭಾಳ ಅನ್ಯಾಯ ಆಗ್ಯದ ಮತ್ತು ಭಾಳ ಹೋರಾಟಗಾರ ಮತ್ತು ಒಳ್ಳೆ ಕೆಲಸಗಾರ ಅನ್ನೋ ದೃಷ್ಟಿಯಿಂದ ಕಳೆದ ಚುನಾವಣೆಯಲ್ಲಿ ನನಗೆ ಅತಿ ದೊಡ್ಡ ಬಹುಮತ, ಯಾರೂ ನಿರೀಕ್ಷೆ ಮಾಡಿದಂಥ ಬಹುಮತದೊಂದಿಗೆ ನಾನು ಚುನಾವಣೆಯಲ್ಲಿ ಗೆಲ್ಲಿಸಿಕೊಟ್ಟೆ.
ಕ್ಷೇತ್ರದ ಅಭಿವೃದ್ಧಿ ಕೆಲಸ ಅಂತ ಬಂದ್ರೆ ಒಂದ್ ಮಾತಿದೆ ಸರ್, MR Patil ಅವರು ಶಾಸಕರಾಗಿರೋದಕ್ಕಿಂತ ಮುಂಚೆನೆ, ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಹಲವಾರು ಒಂದಿಷ್ಟು ಹಣನ ತಂದು ನಾನು ಅಭಿವೃದ್ಧಿ ಮಾಡಿದೆ ಅಂತ ನೀವೇ ಸ್ವತಃ ಹೇಳಿಕೆ ಕೊಟ್ಟಿರುವಂತದ್ದು. ಆದ್ರೆ ಈಗ ಸ್ವತಃ ಶಾಸಕರಾಗಿ MR Patil ಅವರು ಒಂದಿಷ್ಟು ಅನುದಾನವನ್ನು ತರಲಲ್ಲಿ ಹಿಂದುಳಿದಿದ್ದಾರೆ. ಅಂದ್ರೆ ಸರ್ಕಾರ ಸ್ಪಂದಿಸ್ತಿಲ್ವಾ, ಇಲ್ಲ MR Patil ಅವರ ಅಭಿವೃದ್ಧಿ ಕೆಲಸದಲ್ಲಿ ಹಿಂದೆ ಉಳಿದ್ಬಿಟ್ರ ಅಂತ?
ಈಗ ನೋಡಿ, ಬಿ ಜೆ ಪಿ ಸರ್ಕಾರ ಇದ್ದಾಗ ಅಭಿವೃದ್ಧಿಗೆ ಭಾಳಷ್ಟು ಒತ್ತು ಕೊಟ್ಟು ಕೆಲಸ ಮಾಡ್ತಿದ್ರು. ಮುಖ್ಯವಾಗಿ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಸಿ ಎಸ್ ಆರ್ ಫಂಡ್ ತಂದರು, ಸ್ಕೂಲ್ ಬಿಲ್ಡಿಂಗ್ ಕಟ್ಸಿದ್ವಿ, ಹಲವಾರು ಅಭಿವೃದ್ಧಿ ಕಾರ್ಯಗಳ ರಸ್ತೆ ಮಾಡಿದ್ವಿ, ಬ್ರಿಡ್ಜ್ ಮಾಡಿಸಿದ್ವಿ, ಹೊಲಕ್ಕೆ ಹೋಗೋ ರಸ್ತೆಗಳನ್ನು ಕೂಡ ಮಾಡಿಸಿದ್ವಿ.
ಅವತ್ತಿನ ಏನು ಅನುದಾನ ಕೊಡ್ತಿದ್ರಲ್ಲ ಅದರ ಐದು ಪರ್ಸೆಂಟು ಇಲ್ಲಿಗೆ ಕೊಡ್ತಾ ಇಲ್ಲ. ಈಗ ಏನಾಗಿದೆ ಅವ್ರದ್ದು ತಮಗೆಲ್ಲ ಗೊತ್ತಿದ್ದಂಗ ಅಭಿವೃದ್ಧಿ ನನಗೆ ಒಬ್ಬಗ ಅಲ್ಲ, ಎಲ್ಲ ಬಿ ಕಾಂಗ್ರೆಸ್ ಶಾಸಕರ ಹೇಳ್ಯಾರ, ತಾವೆಲ್ಲ ನೋಡಿರಿ
ಸ್ವತಃ ಸಿದ್ದರಾಮಯ್ಯ ಅವರು ಹೇಳಿದ್ರು, ಎಲ್ಲೂ ಕೂಡ ನಮ್ದು ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿಲ್ಲ, ಗ್ಯಾರಂಟಿ ಜೊತೆ ಅಭಿವೃದ್ಧಿ ಗ್ಯಾರಂಟಿ ಕೂಡ ನಡೀತಾ ಇದೆ ಅಂತ.
ಅಲ್ಲ. ಅದಕ್ಕೆ ದಾಖಲೆ ಈಗ ಕಾಂಗ್ರೆಸ್ ಶಾಸಕರ ಹೇಳ್ತಾರ ಆಗಿಲ್ಲ ಅಂತ. ಈಗ ನಾ ಸಿದ್ದರಾಮಯ್ಯನವ್ರ ಅವ್ರ ಸಜಿಕದ ಹೇಳಬೇಕಾಕತ್ತ ಅವ್ರಿಗೆ. ಅಭಿವೃದ್ಧಿ ಕುಂಠಿತ ಆಗಿಲ್ಲ ಅಂದ್ರೆ ಮತ್ತೆ ಯಾಕೆ ಅವ್ರು ಕಾಂಗ್ರೆಸ್ ಶಾಸಕರು ಹೇಳ್ತಾರ? ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ ಗದ್ದಲ ಯಾಕೆ ಹಾಕಾವು? ಸ್ವತಃ ರಾಜು ಕಾಗ್ಯಾರ ಹೇಳ್ಯಾರ, ಇನ್ನೊಂದಿಬ್ರು ಮೂರು ಮಂದಿ ಎಮ್ ಎಲ್ ಎರ್ ಹೇಳ್ಯಾರ. ತಾವ ನೋಡ್ರಿ ಮೀಡಿಯಾದಾಗ ಬಂದಾರ, ನಾವು ಆತ್ಮಹತ್ಯೆ ಮಾಡ್ಕೊಂತೀವಿ ಇಲ್ಲಿ ಕಂದಾರ.
Kundagola ವಿಧಾನಸಭಾ ಕ್ಷೇತ್ರಕ್ಕೆ ನಿಮ್ ಬೇಡಿಕೆ ಏನಿತ್ತು, ಸರ್ಕಾರ ಸ್ಪಂದನೆ ಆಗಿದೆ ಅಂತ?
ಬೇಡಿಕೆ ಯಾವಾಗಿದ್ರು ಭಾಳ ಇರ್ತದ, ನಮಗೂ ಗೊತ್ತದ, ಅದಕ್ಕೆ ಎಂಡ್ಲೆಸ್. ಆದ್ರೆ ಏನದ, ಕನಿಷ್ಠ ನಾವು ಅಭಿವೃದ್ಧಿನಾರ ಮಾಡಬೇಕು. ನಾನೀಗ ಪ್ರಯತ್ನ ಮಾಡಿ ಕಳೆದ ಸಲ ಇದ್ದಂತ ಇನ್ನೂ ಅವಧಿ ಒಳಗೆ ಬಾಕಿ ಉಳಿದಿದ್ದು ಅವನ್ ತಂದಿಗೆ ಪ್ರಾರಂಭ ಮಾಡೇನಿ. ನಿನ್ನೆ ಮೊನ್ನೆ ಕೂಡ ತಾವು ಪೇಪರ್ನಲ್ಲಿ ನೋಡಿದ್ದೀರಿ, ಭೂಮಿ ಪೂಜೆ ಮಾಡಿದ್ದೀವಿ. ಅವು ಕೂಡ ಅಭಿವೃದ್ಧಿ ಕಾರ್ಯದೊಳಗೆ ನಡೆದಾವು. ಆದ್ರೆ ಏನದ, ನಮ್ಮ ನಿರೀಕ್ಷೆ ಮಟ್ಟದೊಳಗೆ ಈ ಸರ್ಕಾರ ಸ್ಪಂದನೆ ಮಾಡೋದಿಲ್ಲ. ನನಗಷ್ಟೇ ಅಲ್ಲ, ಯಾವ ಎಮ್ ಎಲ್ ಎಗಳಿಗೂ, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಎಮ್ ಎಲ್ ಎಗಳು.
ನಿಮಗೆ ನಿಮಗೆ ಹೇಗೆ ಸ್ಪಂದಿಸಿದ್ದಾರೆ ಅಂತ?
ನನಗೇನು ಸ್ಪಂದನ ಇಲ್ಲ, ಎಲ್ಲರಿಗೂ ಒಂದೇ ಇರ್ತದ, ಅದ ಕನ್ನಡ ಇದ್ದಂಗ್ರಿ ಅದು. ಅದೇನು ಆದ್ರೆ ಅವ್ರಿಗೆ ಏನದ, ಸುಳ್ಳು ಹೇಳಿ ಬಂಡತನದಿಂದ ರಾಜಕಾರಣ ಮಾಡುವಂತ ಧೈರ್ಯ ಅವ್ರಿಗೆ. ಯಾವಾಗಿದ್ರು ಅಭಿವೃದ್ಧಿ ಮಾಡಿ ನಾವು ಒಳ್ಳೇದ್ ಮಾಡ್ಯಾನ ಅಂತ ಹೇಳಿದ್ರೆ ಬೇರೆ. ನಾ ಎಷ್ಟ ಬೇಕಾದಷ್ಟು ಏನೂ ಮಾಡ್ಲಿಕ್ಕೂ ನಾ ಎಲ್ಲ ಮಾಡೇನಂತಂದ್ರ ನಾನು ಬಂಡಾರ ಹಾಕ್ತೇನೆ ತಾಲೂಕಿನಾಗ. ಹಂಗ ಆಗಬಾರ್ದು. ಯಾವ್ದು ಕರೆಕ್ಟ್ ಅದ ಕರೆಕ್ಟ್ ಅನ್ಬೇಕು, ಯಾವ್ದು ಸುಳ್ಳು ಅನ್ಬೇಕು ಸುಳ್ಳು ಅನ್ಬೇಕು. ಅವಾಗ ಅದು ನೈಜ ಪಕ್ಷ ಆಕತಿ, ನೈಜ ಸರ್ಕಾರ ಆಕತಿ.
ಅಂದ್ರೆ ಅಭಿವೃದ್ಧಿಯಲ್ಲಿ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದಿಷ್ಟು ಆ ಹಿಂದೆ ಉಳಿದಿದೆ ಅಂತ. ಈಗ ಅಂದ್ರೆ ಗ್ಯಾರಂಟಿ ಅನ್ನೋದು ಅದಕ್ಕೆ ಒಂದಿಷ್ಟು ಅಡ್ಡವಾಗಿದೆಯಾ ಅಂತ, ಅಭಿವೃದ್ಧಿ ಫಂಡ್ ಇಲ್ಲ ಅನ್ನೋದು ಅದ್ ನಿಜನಾ?
ನೋಡ್ರಿ, ಗ್ಯಾರಂಟಿ ಕೊಡೋದು ಅವ್ರ ಸರ್ಕಾರದ ಪ್ರಚಾರ, ನಾವು ತಪ್ಪನ್ನಂಗಿಲ್ಲ. ಗ್ಯಾರಂಟಿ ಕೊಡೋದ್ರ ಜೊತೆಗೆ ಅಭಿವೃದ್ಧಿನೂ ಮಾಡಬೇಕು. ನಾವು ಗ್ಯಾರಂಟಿ ಬೇಡ ಅನ್ನೋದಿಲ್ಲ, ಗ್ಯಾರಂಟಿ ಇನ್ನೂ ಹತ್ತು ಕೊಡ್ರಿ. ಫಸ್ಟ್ ಅಭಿವೃದ್ಧಿನೂ ಬೇಕು. ಜನರಿಗೆ ಏನ್ ಬೇಕು? ಶಿಕ್ಷಣ ಬೇಕು, ರಸ್ತೆ ಬೇಕು, ವೈದ್ಯಕೀಯ ಸಹಾಯ ಬೇಕು, ವೆಟರ್ನರಿ ದವಾಖಾನೆ ಆಗ್ಬೇಕು, ಎಲ್ಲ ಬೇಕು. ಅದನ್ನ ಬಿಟ್ಟು ಕಾಸು ನಾವು ಏನೂ ಕೊಡ್ದಂಗೆ ಈಗ ನೋಡ್ರಿ, ಶಾಲೆಗೆ ಹೋಗಾಕ ಮಕ್ಕಳಿಗೆ ಬಸ್ಸ ಇಲ್ಲ, ಮುಂಜಾನೆ ಎದ್ದು ಅದ ಸಮಸ್ಯೆ. ಫ್ರೀ ಕೊಡಕ್ ಬೇಡ ಅನ್ನೋದಲ್ಲ, ಕೊಡ್ರಿ. ಈಗ ನೋಡ್ರಿ, ಅಲ್ಲಿಂದ ಒಮ್ಮೆ ಮನ್ಕಾರ ನಮ್ಮ ತಾಲೂಕ್ನಾಗ ಎಷ್ಟು ಸ್ಟ್ರೈಕ್ ಆಗ್ಯಾವ ಎಲ್ಲ ಗೊತ್ತದ, ಮೀಡಿಯಾದಾಗೂ ಬಂದದ. ಮೂರ್ ಮೂರ್ ಬಸ್ ಮಂದಿ ಐತಿ. ನಾನಾ ಫೋನ್ ಹಚ್ಚಿರಿ, ಇಲ್ರಿ ಮತ್ ಬಸ್ ಬಿಟ್ಟೇವಲ್ಲ ಒಂದ್ ಬಸ್ ಅಲ್ಲ, ಅಲ್ಲಿ ಮೂರ್ ಮಂದಿ ಹೌದು, ಅವ್ರು ಇಡೀ ಊರ ಹೊಂಟ್ರ ನಾವೇನ್ ಮಾಡಕ್ಕಾಕತಿ ಅಂತಾರ ಅವ್ರು.
ರಾಜಕೀಯ ಅಂದ್ರೆ ಒಂದಿಷ್ಟು ಆರೋಪ ಪ್ರತ್ಯಾರೋಪಗಳು ಕಾಮನ್ ಸರ್. ಸೊ ನೀವು ಕಳೆದ ಚುನಾವಣೆಯಲ್ಲಿ ಶಾಸಕರ ಆಗಿಲ್ದಿದ್ದ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ ಶಾಸಕರಿದ್ದ ಅವಧಿಯಲ್ಲಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನೂರಾರು ಕೋಟಿ ಅನುದಾನ ತಂದು ಇಲ್ಲಿ ಕೆಲಸವನ್ನ ಮಾಡ್ಲಿಕ್ಕೆ ನೀವು ಪ್ರಮುಖವಾಗಿ ಒಂದು ಕಾರಣಭೂತರಾಗಿದ್ರಿ ಅನ್ನೋ ಒಂದು ಮಾತಿದೆ. ಸೊ ಇದಕ್ಕೆ ಪ್ರತ್ಯಾರೋಪ ಒಂದು ಮಾರ್ ಮಾತಿದೆ, ನೂರಾರು ಕೋಟಿ ದುಡ್ಡು ತಂದು ನೀವು ಮಾಡಿದ್ರಿ, ನೀವು ಕೂಡ ಒಂದಿಷ್ಟು ನೂರಾರು ಕೋಟಿ ದುಡ್ಡು ಮಾಡ್ಕೊಂಡ್ರು MR Pateel ಅವರು ಆ ಸಂದರ್ಭದಲ್ಲಿ ಅಂತ ಒಂದು ಆರೋಪ ಇದೆ.
ಇಲ್ಲ, ಆರೋಪ ಯಾರ ಮ್ಯಾಗ? ದೇವ್ರ ಮ್ಯಾಗೂ ಬರ್ತದೆ, ಯಾರ ಮ್ಯಾಗ ಬರೋದಿಲ್ಲ. ಫಸ್ಟ್ ಬೇಕಾ ಅಭಿವೃದ್ಧಿ ಮಾಡ್ಲಿಕ್ಕ ಮಾಡಿಲ್ಲ ಅಂತಾರ. ಮಾಡಿದ್ರೆ ಮತ್ ನೂರಾರು ಕೋಟಿಗೆ ನೂರಾರು ಕೋಟಿ ಬರುವಂತದಿದ್ರೆ ಅಲ್ಲಿ ಅಭಿವೃದ್ಧಿನ ಆಗಿಲ್ಲ ಮನ್ಯಾಗ. ಕರೆಕ್ಟ್? ನೀವು ಹೇಳೋ ಪ್ರಕಾರ ನೂರಾರು ಕೋಟಿ ನೂರಾರು ಕೋಟಿನ ಇದ್ದಾಗ ಅಲ್ಲಿ ಒಂದು ಒಂದ್ ಪೈಸಾನು ಖರ್ಚಾಗಿಲ್ಲ ಅನ್ನಂಗೆ. ಎಲ್ಲ ಯಾರಿಗ್ ಬಿಟ್ಟದ ಅಪವಾದ? ಅಪವಾದ ಯಾರಿಗ್ ಬಿಟ್ಟದ ಫಸ್ಟ್ ಹೇಳ್ಬೇಕು ನಾನು. ಎಲ್ಲರಿಗೂ ಬರುದ. ಅಭಿವೃದ್ಧಿ ಮಾಡ್ಬೇಕು, ಅಭಿವೃದ್ಧಿ ಮಾಡ್ಲಿ. ಸುಳ್ಳ ಆರೋಪ ಮಾಡೋರು ಬೇಕಾದ ಹೇಳ್ತಾರ, ಅದ್ ಮಾಡ್ಯಾರ ಇದ್ ಮಾಡ್ಯಾರ. ಮಾ ಮಾಡನ್ರಿ, ಯಾರಿಗಾರ ಅಭಿವೃದ್ಧಿ ಮಾಡನ್ರಿ.
ಈಗ ನೀವು ಹಂಡ್ರೆಡ್ ಪರ್ಸೆಂಟ್ ಸಮರ್ಥಿಸ್ಕೊಂತೀರಾ ನಿಮ್ಮ ಅವಧಿಯಲ್ಲಿ? ಅಂದ್ರೆ ಕಾಂಗ್ರೆಸ್ ಶಾಸಕರು ಇದ್ದಾಗ್ಲೂ ಕೂಡ ನೀವು ಒಂದಿಷ್ಟು ನೂರಾರು ಕೋಟಿ ಹಣ ತಂದು ಇಲ್ಲಿ ಕೆಲಸಗಳು ಮಾಡ್ಲಿಕ್ಕೆ ನೀವು ಶ್ರಮ ವಹಿಸಿದ್ರಿ, ಅದಕ್ಕೆ ಪ್ರಮುಖವಾಗಿದ್ರೆ ಏನಾದ್ರು ಹಂಡ್ರೆಡ್ ಪರ್ಸೆಂಟ್.
ನಾನೇ ಪ್ರಮುಖವಾಗಿ ಅದಕ್ಕೆ ನಮ್ಮ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು, ಬಸವರಾಜ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು, ಪಿ ಡಬ್ಲ್ಯೂ ಮಿನಿಸ್ಟರ್ ಆದಂತ ಸಿ ಸಿ ಪಾಟೀಲ್ ಸಾಹೇಬ್ ಅಷ್ಟರು ಬಹಳ ಸಹಕಾರ ಕೊಟ್ಟರು.
ಹ್ಮ್ ಹ್ಮ್
ನಾವು ಬರೀ ಈ ರಸ್ತೆ ಕಷ್ಟ ಕೊಟ್ಟಿಲ್ಲ, ಶಾಲೆಗಳನ್ನ ಕಟ್ಸಿ. ಇಲ್ಲೇ ನೀವು ಹೋರಿ ಹಿರೇನರ್ ಕ್ಷೇತ್ರ ಒಂದು ಕೋಟಿ ಚಿಲ್ಲರ ಸಿ ಎಸ್ ಆರ್ ಫಂಡ್ ಸರ್ಕಾರದ ದುಡ್ಡು. ಎಲ್ಲ ಕಡೆನೂ ಸ್ಕೂಲ್ ಬಿಲ್ಡಿಂಗ್ ಕಟ್ಸಿದ್ವಿ. ಮತ್ತೀಗ ಎಲ್ಲ ಕಡೆ ಡೆಸ್ಕ್ ಕೊಟ್ಟೆವು ಹುಡುಗರಿಗೆ.
ಹ್ಮ್
ಹುಬ್ಬಳ್ಳಿಯಲ್ಲಿ ಏನು ಸೌಲಭ್ಯ ಸಿಗ್ತೈತಿ ಕುಂದಗೋಳದಲ್ಲಿ ಸಿಗ್ತೈತಿ. ಸ್ಮಾರ್ಟ್ ಕ್ಲಾಸ್ ಕೊಡ್ತೇವೆ, ಸ್ಮಾರ್ಟ್ ಬೋರ್ಡ್ ಕೊಡ್ತೇವೆ, ಅಂಗನವಾಡಿ ಕೊಡ್ತೇವೆ, ನಂದಗರ ಅಂತ ಕೊಡ್ತೇವೆ.
ಎಸ್,
ಇದೆಲ್ಲ ಶಿಕ್ಷಣಕ್ಕೆ ಸಂಬಂಧವಾಗಿ. ಅಂದ್ರ ಮೂಲಭೂತ ಸೌಕರ್ಯ ಫಸ್ಟ್ ಕೊಡ್ಬೇಕು ನಾವು.
ಖಂಡಿತ.
ಅದಾದ್ಮ್ಯಾಗ ಈಗ ನಾನು ಹೊಟ್ಟಿಗೆ ಇಲ್ದಾಗ ಇಲ್ರಿ ನಿಮಗ ಅರ್ಬಿ ಹೊಲ್ಸೇನಿ ಜುಟ್ಟಕ್ ಮಲಗಿ ಹೂ ಅಂದ್ರ ತಪ್ಪಾಗತ್ತೆ.
ಜುಟ್ಟಿಗೆ ಮಲ್ಗವು ಅಂದಾಗ
ಫಸ್ಟ್ ನಮ್ಮ ಮಾನ ಮುಚ್ಕೊಳಕ್ ಏನ್ ಬೇಕೋ ಅದಾಗಬೇಕು, ಅದಾದ್ಮೇಲೆ ನೆಕ್ಸ್ಟ್ ಎಲ್ಲ ಅಂತ ನನ್ನ ಭಾವನೆ.
ಕಳಪೆ ಕಾಮಗಾರಿ ಆಗಿದೆ ಹೆಚ್ಚಾಗಿ ಅನ್ನೋ ಒಂದು ಮಾತಿದೆ.
ಅದು ತನಿಖೆ ಮಾಡಿಸಿ, ನಾವು ಸಿದ್ಧ ಅದೀನಿ, ಎಸ್ಟಿಮೇಟ್ ಕೊಡ್ತೀನಿ.
ಹ್ಮ್
ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ, ಮತ್ತೆ ಅವ್ರ ಯಾಕೆ ಸುಮ್ಮನಿದ್ರು? ಅದೆಲ್ಲ ನೋಡ್ರಿ, ಯಾರಿಗೂ ಬಿಡಲ್ಲ. ನೋಟ್ ಚಲೋ ನೋಟ್ ಕೊಟ್ರು ತಿಕ್ಕಿ ನೋಟ್ ನೋಡೋರ್ ಅದಾರ, ಕೋಟಾ ನೋಟ್ ಚಲೋದ ಅಂತೇಳಿ ದಡಗ್ನ ಕೊಟ್ರ ಅದು ಗೊತ್ತಾಗಲ್ಲ ಯಾವಾಗ, ಅದ್ರ ಮಹತ್ವನೇ ಇರಲ್ಲ.
ಕ್ಷೇತ್ರದ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸೊ ಬಿಜೆಪಿಯಲ್ಲಿ ಒಂದಿಷ್ಟು ಬಣಗಳು ಸೃಷ್ಟಿ ಆಗ್ತಾ ಇದೆ ಕುಂದಗೋಳದಲ್ಲಿ. ಮುಂದಿನ ದಿನಗಳಲ್ಲಿ ಅದು ಭವಿಷ್ಯದ ಒಂದು ಗೊಂದಲ ಕಾರ್ಯಕರ್ತರಲ್ಲಿ ಕಾಡ್ತಾ ಇದೆ. ಯಾರು ನಮ್ಗೆ ಆ, ನಾಯಕರಾಗಿ ನಿಲ್ಬಹುದು ಅನ್ನೋಂಥದ್ದು. ಮನೆಯೊಂದು ಮೂರು ಬಾಗಿಲು ತರ ಆಗ್ತಾ ಇದೆ ಬಿಜೆಪಿನಲ್ಲಿ.
ಕುಂದಗೋಳದಲ್ಲಿ ಏನಿಲ್ಲ,
ಸೊ ಒಂದಿಷ್ಟು ಅಂದ್ರೆ ಆಕಾಂಕ್ಷಿಗಳ ಪಟ್ಟಿ ಕೂಡ ಜಾಸ್ತಿ ಆಗ್ತಾ ಬರ್ತಾ ಇದೆ.
ಎಲ್ಲಿ ಆಕಾಂಕ್ಷೆಗಳು ಇರ್ತೈತೆ ಅಲ್ಲಿ ಪಕ್ಷ ಬಲಾಢ್ಯ ಆಗೈತೆ ಅಂತ ತಿಳ್ಕೊಬೇಕು. ಒಬ್ಬರ ಇದ್ರ ಅದ ಪಕ್ಷ ಅಷ್ಟಕ್ಕೆ ಇರ್ತೈತೆ. ಯಾವಾಗಿದ್ರು ಬೆಳವಣಿಗೆ ಆಕೈತೆ. ಆಕಾಂಕ್ಷೆಗಳು ಎಲ್ಲಿಲ್ಲ
ಯಾಕಂದ್ರೆ ಬಿಜೆಪಿ ಜಿಲ್ಲಾ ಸಾರಥಿಯಾಗಿ ಕೂಡ ಇದ್ದವ್ರು ನೀವು, ಪಕ್ಷನ ಸಂಘಟಿಸೋದಕ್ಕೆ ನಿಮ್ದೇ ಆದಂತಹ ಕೊಡುಗೆ ಕೂಡ ಇರುವಂತದ್ದು.
ಅಲ್ಲ. ಈಗ ನಮ್ಮಲ್ಲಿ ಏನ್ ಅಂತವ್ರು ಯಾರಿಲ್ಲ ನಮಗ್ ಕಂಡು ಬಂದ ನೋಡ್ರಿ. ಎಲ್ಲಾರು ಆಕಾಂಕ್ಷೆನ ಕೇಳ್ತಾರ, ಕೆಲಸ ಮಾಡ್ಬೇಕು, ಮುಂದೆ ಬರ್ಬೇಕು. ಅವ್ರ ಬೆಂಬಲ ಇದ್ರ ಅವ್ರಿಗೆ ಇರ್ತೈತಿ, ನನಗ ಬೆಂಬಲ ಇದ್ರ ಈಗ ನನ್ನ ಟಿಕೆಟ್ ಸಿಕ್ಕತ್ತೆ. ಅವಾಗೂ ನಾಲ್ಕೈದು ಮಂದಿ ಕೇಳ್ಯಾರ, ನನಗೊಬ್ಬಗೆ ಏನಿಲ್ಲ, ಎಲ್ಲಾ ಕಡೆನೂ ಕೇಳ್ಯಾರ. ಯಾವ ಕಡೆ ಒಬ್ರ ಅದಾರ ಹೇಳ್ಬಿಡಿ, ಯಾವ ಕ್ಷೇತ್ರದಾಗ ಒಬ್ರ ಅದಾರ?
ಇಲ್ಲ, ಎಲ್ಲಾ ಎಲ್ಲಾ ನಾಯಕರು ಕೂಡ ಅನ್ಯೋನ್ಯವಾಗಿದ್ದೀರಾ, ಎಲ್ಲೂ ಕೂಡ ವೈಮನಸ್ಸಿಲ್ಲ ಯಾರಲ್ಲೂ ಕೂಡ.
ಇಲ್ಲ, ನಮ್ದು ಪಕ್ಷ ಒಂದೇ, ನಾವು ಪಕ್ಷದ ಪರವಾಗಿ ಕೆಲಸ ಮಾಡೋರು. ಯಾರು ಎಲ್ಲಿ ಅಡ್ಡಾಡ್ತಾರೋ ನಾವು ಏನ್ ಅದಕ್ಕೆ ಯಾವ್ದು ಕೆಲ್ಸ ಹಿಂದೂ ಹಂಗದೀವಿ. ನಮ್ಮ ಪಕ್ಷ ಬಿಟ್ಟು ಹೋಗಿ ಮಾಜಿ ಶಾಸಕರ ಪಕ್ಷ ಬಿಟ್ಟು ಹೋದ್ರು.
ಎಸ್.
ಅವ್ರಿಗೆ ನಾಲ್ಕು ಸಲ ಟಿಕೆಟ್ ಸಿಗಲ್ದಾಗ ಸಿಕ್ಕಾಗ ನಾನು ಅವ್ರ ಬೆಂಬಲ ನಿಂತಿದ್ದೆ, ನಾ ಏನ್ ಬೇರೆ ನಿಂತಿದ್ದಿಲ್ಲ.
ಹ್ಮ್.
ಅದು ನನಗೆ ಅವ್ರಿಗೊಮ್ಮೆ ಸಿಗಲ್ದಾಗ ಭಿನ್ನ ರಾಗತ್ತ, ಆದ್ರೂ ಆರಿಸಿ ಬಂದೆ.
ತುಂಬಾ ಆಸೆಗೆ ಬಿದ್ಬಿಟ್ರ ಮಾಜಿ ಶಾಸಕರು, ಮತ್ತೆ ನಾನೇ ಇಲ್ಲಿ ಆಳ್ವಿಕೆಯಲ್ಲಿ.
ನೋಡ್ರಿ, ಯಾವಾಗಿದ್ರು ಮಾತು ಕೊಟ್ಟ ಮ್ಯಾಗ ಮಾತು ಹೆಂಗಿರ್ಬೇಕು. ಕೋರ್ ಕಮಿಟಿ ಒಳಗೆ ನಿಂತು ನಾನ ನಿಂತು ಅವ್ರ ಸೂಚಕಕ್ಕೆ ನಿಂತ ಹಿಂದಿನ ಸಲ ಟಿಕೆಟ್ ತಗೋತ್ನ ಹೇಳ್ಯಾರ. ಇಲ್ಲಿ ಕೂಡ ಪ್ರಮಾಣ ಮಾಡ್ಯಾರ, ದೇವಸ್ಥಾನದಾಗ ಪ್ರಮಾಣ ಮಾಡ್ಯಾರ. ಮಾಡಿದ ಎರಡನೇ ದಿನಕ್ಕ ವಿರುದ್ಧ ಬರ್ತಾರ.
ಅಲ್ಲ, ಅದು ಚಿಕ್ಕನಗೌಡರ ನಡೆ ಒಂದಿಷ್ಟು ಪಕ್ಷಕ್ಕೆ ಏನಾದ್ರು ಡ್ಯಾಮೇಜ್ ಉಂಟು ಮಾಡುತ್ತಾ ಅಂತ.
ನಮಗೇನು ಸಂಬಂಧ ಇಲ್ಲ. ಅವ್ರು ಯಾವಾಗಿದ್ರು ಪಕ್ಷದ ಪರವಾಗಿ ಕೆಲಸ ಮಾಡೇ ಇಲ್ಲ.
ಹ್ಮ್.
ಇಂದು ಪಕ್ಷ ಅವ್ರ ಪರವಾಗಿ ಕೆಲಸ ಮಾಡೈತೆ, ಅವ್ರೇನ್ ಪಕ್ಷದ ಪರವಾಗಿ ಕೆಲಸ ಮಾಡಿ
ನೀವು ಕೂಡ ಅವ್ರ ಪರವಾಗಿ ಕೆಲಸ ಮಾಡಿದ್ದೀರಿ.
ನಾವು ಮಾಡೇವಿ. ಮಾಡಿದಲ್ಲೇ ಅಷ್ಟು ಐದ್ನೂರು ಓಟ್ಲೆ ಬಿದ್ದಾರ. ಮತ್ತೀಗ ಅವರೇ ಇದ್ರೆ ಅವ್ರ ಯಾಕೆ ಅಷ್ಟು ಓಟ್ಲೆ ಬೀಳ್ತಿದ್ರು? ನನಗೆ ಎಷ್ಟು ಓಟ್ ಬಿದ್ದ ಅವ್ರಿಗೆ ಅಷ್ಟು, ನಾನು ಲೀಡ್ ಆದಷ್ಟು ಅವ್ರಿಗೆ ಓಟ್ ಬಿದ್ದ
ಈ ಬಗ್ಗೆ ಕಾರ್ಯಕರ್ತರಲ್ಲೂ ಕೂಡ ಏನೋ ಗೊಂದಲ ಇಲ್ಲ ಕ್ಷೇತ್ರದಲ್ಲಿ.
ಇಲ್ಲ, ಮೊದ್ಲಿಲ್ಲ. ಪಾರ್ಟಿಗೆ ನೋಡಿರ್ತೀನಿ, ನೀವು ಕೆಳ ಬಂದಾಗ ದಿನಾ ಮುಂಜಾನೆ ಸಿಗ್ತೇನೆ, ಬೆಟ್ಟಕ್ಕೇನಿ, ಮಾತಾಡ್ತೇನೆ, ಕೆಲಸ ಮಾಡ್ತೇನೆ ನೀಗಿದಾಗ ಪ್ರಾಮಾಣಿಕವಾಗಿ.
ಸೊ ಈ ವಿಚಾರವಾಗಿ ಬಂದಾಗ ಸರ್, ಒಂದಿಷ್ಟು ಕ್ಷೇತ್ರದಲ್ಲಿ ತುಂಬಾ ಹತ್ರವಾಗಿ ಸಿಗ್ತಿಲ್ಲ ಶಾಸಕರು ಅನ್ನೋ ಒಂದು ಮಾತು. ಅಂದ್ರೆ ಹುಬ್ಳಿಗೆ ಬರ್ಬೇಕು, ಜನಸಾಮಾನ್ಯರು ನಿಮ್ಮನ್ನ ತಲುಪ್ಲಿಕ್ಕೆ ಒಂದಿಷ್ಟು ಕಷ್ಟ ಆಗ್ತಿದೆ ಅಂತ. ಅಲ್ಲಿ ಶಾಸಕರ ಕಚೇರಿ ಇದ್ರು ಕೂಡ.
ನನ್ನದ ತಿಳುವಳಿಕೆ ಮಟ್ಟಿಗೆ ಅಲ್ಲ, ಕಚೇರಿ ಇದ್ರಲ್ಲ ದಿನಾ ಕುಂದೋದಾಗಿರ್ತೇನೆ ನಾನು.
ಹ್ಮ್ ಹ್ಮ್
ನಿನ್ನೆ ಕೂಡ ಕುಂದೋದಾಗದೇನಿ, ಮತ್ತೆ ಅಂತ ದಿನ ಇರ್ತೇನೆ. ಎಲ್ಲಿರ್ಬೇಕು ಅನ್ನೋದನ್ನ ಮೊದ್ಲಿಗೆ ಗೊತ್ತಾಗ್ಬೇಕಲ್ಲ. ಈಗ ನಾ ಇಲ್ಲಿ ಇರ್ತೇನೆ ಅಂದ್ರೆ ಅಲ್ಲಿ ಈಗ ಹುಬ್ಳಿ ತಾಲೂಕು ಹಳ್ಳಿನೂ ಅದಾವ, ಹುಬ್ಳಿಗೆ ಸಮೀಪವು ಹೌದ್ರಿ.
ಹೌದೌದು ಹೌದು
ಮತ್ತೆ Kundagola ತಾಲೂಕು ಕೆಲವೊಂದಿಷ್ಟು ಹಳ್ಳಿ ಹುಬ್ಳಿ ಡೈರೆಕ್ಟ್ ಬಸ್ ಅದಾವ, ಕುಂದಗೋಳಕ್ಕಿಲ್ಲ.
ಹೌದು.
ಇಲ್ಲಿಯೂ ಇರ್ತೇನೆ, ಮಧ್ಯಾಹ್ನ ಮ್ಯಾಗ ಅಲ್ಲಿ ಹೋಗ್ತೇನೆ. ಕ್ಷೇತ್ರದಾಗ ಸಿಗೋದಿಲ್ಲ ಅಲ್ಲ, ಬಹುತೇಕ ಕ್ಷೇತ್ರದಾಗ ಹೈಯೆಸ್ಟ್ ಇರೋನ ನಾನು.
ಓಕೆ. ಈಗ ಈಗ
ಯಾರು ಫೋನ್ ಹಚ್ತಾರ ಮಿಸ್ ಕಾಲ್ ಇದ್ರು ಒಳ್ಳೆ ಹಚ್ತಾರೆ, ಇನ್ನು ಹೆಂಗ್ ಸಿಗ್ಬೇಕು ಅನ್ನೋದು ಗೊತ್ತಾಗಲ್ಲ.
ಒಂದು ಗೊಂದಲದ ಮಾತಿದೆ ಸರ್. ಅಂದ್ರೆ ಈಗ ರಾಜ್ಯ ಸರ್ಕಾರ ಇರುವಂತದ್ದು ಕಾಂಗ್ರೆಸ್, ಸೊ ಅಲ್ಲಿ ಅವ್ರಿಗೆ ಬೇಕಿರೋಂತ ಅಧಿಕಾರಿಗಳನ್ನ ಇಲ್ಲಿಗೆ ತಗೊಂಡ್ ಬಂದಿದ್ದಾರೆ. ಅವ್ರು ಯಾರು ಶಾಸಕರ ಮಾತಿಗೆ ಕಿಮ್ಮತ್ತೆ ಕೊಡ್ತಾ ಇಲ್ಲ ಅಂತ.
ಆ ರೀತಿ ನನ್ನ ಬಗ್ಗೆ ಏನು ವರ್ತನೆ ಇಲ್ಲ ನನ್ನ ತಿಳುವಳಿಕೆ ಮಟ್ಟಿಗೆ. ಯಾಕಂದ್ರೆ ನಾ ಇರುವಂತ ವ್ಯವಸ್ಥೆ ಒಳಗೆ ನಾನು ಯಾರನ್ನ ಯಾವ ರೀತಿ ಅವ್ರಿಗೆ ಸರಿಯಾಗಿ ದಾರಿ ತರಬೇಕು ಅನ್ನೋದು ಗೊತ್ತಾಗ.
ಓಕೆ.
ಅಧಿಕಾರಿಗಳು ಅಧಿಕಾರಿಯಾಗಿ ಕೆಲಸ ಮಾಡ್ಬೇಕು. ಕಾಯ್ದೆ ಕಾನೂನು ಬಿಟ್ರೆ ನಾವು ಯಾರನ್ನೂ ಕೇಳಲ್ಲ. ನಾ ಬೇಕಾದ ಸೇರ್ ಮಾಡೋದು ನಾನು ಹೇಳ ನನ್ನ ನೀ ರೀತಿ ಏನಿದ್ರು ನಿಮ್ಮ ಕಾನೂನು ಏನ್ ಹೇಳ್ತೈತಿ ಆ ಪ್ರಕಾರ ಮಾಡ್ರಿ.
ಹ್ಮ್. ಓಕೆ.
ಕಾನೂನು ಬಿಟ್ಟು ಮಾಡಿದ್ರೆ ನಾ ಹಿಂಗಾಗಿ ನನಗೆ ಗೌರವನೂ ಕೊಡ್ತಾರೆ. ಯಾಕಂದ್ರೆ ನಾನು ಆಡಳಿತನೂ ಸಾಕಷ್ಟು ನಾನು ಬಿಗಿ ಮಾಡ್ಕೊಂಡ ಬಂದೇನೆ. ಹಿಂದೆಲ್ಲ ನಾವು ನೋಡೇವಿ ಯಾರ್ಯಾರಿದ್ದಾಗ ಏನೇನಾಗೈತೆ ಅಂತ.
ಹ್ಮ್ ಹ್ಮ್
ಈಗ ಆ ತರ ಮಾಡೋದಿಲ್ಲ. ನಾನ ಫೋನ್ ಹಚ್ತೇನೆ, ನಾನಾ ತಹಸೀಲ್ದಾರ್ ಕಚೇರಿಗೆ ಹೋಗಿ ಕುಂಡಿರ್ತೇನೆ, ನಿಮ್ ಸಮಸ್ಯೆ ಇದ್ರೆ ಬರ್ರಿ ಅಂತೇನಿ.
ಹ್ಮ್. ಓಕೆ. ಈ ಕ್ಷೇತ್ರದ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಸರ್, ಏನೆಲ್ಲ ಯೋಚನೆಗಳಿದೆ, ಅಂದ್ರೆ ಏನೆಲ್ಲ ಆಲೋಚನೆ ಮಾಡಿದೆ ಕ್ಷೇತ್ರ?
ನೋಡ್ರಿ, ಸರಿಯಾಗಿ ಹೊಲಕ್ಕೆ ಹೋಗುವ ರಸ್ತೆಗಳಾಗ್ಬೇಕು. ಮುಖ್ಯವಾಗಿ ರೈತ ಬೆಳೆದಂತ ಬೆಳೆಯನ್ನ ಮನೆಗೆ ತರಬೇಕು.
ಹ್ಮ್.
ಕೆಲವೊಂದಿಷ್ಟು ದಾರಿಗಳಲ್ಲಿ ಹೋದಾಗ ಕೇಳ್ರಿ ನೀವು, ಕುಂದಗೋಳದಾಗ ಹೊಲಕ್ಕ ಹೋಗ್ತಿದ್ದಿಲ್ಲ ಅವ್ರು. ಮಳೆಗಾಲದಾಗ ಅದಕ್ಕೆ ಬೇಕಾದಂತ ಪೀಕ್ ಹಾಕ್ತಿದ್ರು ಅವ್ರು.
ಹ್ಮ್
ಅಂದ್ರೆ ಆ ಟೈಮ್ನಾಗ ತರಕ್ ಆಗೋದಿಲ್ಲ ಅಂದ್ರೆ ಬೇರೆ ಪೀಕ್ ಹಾಕ್ಬೇಕು ಅವ್ರು. ಆದ್ರೆ ಇತ್ತೀಚಿನ ದಿನದೊಳಗೆ ನಾ ಎಷ್ಟು ಕೆಲಸ ಮಾಡಿದೇನಲ್ಲ, ಸರಿಯಾಗಿ ಹೋಗಿ ಹೊಲಕ್ಕೆ ಹೋಗಿ ಪೀಕ್ ತರ್ಬೇಕು. ಅವಾಗ ರೈತರು ಏನಾಕಾರ ಸದೃಢಕ್ಕ, ಇಲ್ಲಾಂದ್ರೆ ಮಳೆಗಾಲಕ್ಕೆ ತಕ್ಕಂಗೆ ಬೆಳೆ ಹಾಕೋದು ಅಥವಾ ರಸ್ತೆಗೆ ತಕ್ಕಂಗೆ ಬೆಳೆ ಹಾಕೋದು, ಆ ರೀತಿ ಆಗ್ಬಾರ್ದು.
ಎಸ್
ಮತ್ತ ಮುಖ್ಯವಾಗಿ ಆ ಸ್ಕೂಲ್ ಬಿಲ್ಡಿಂಗ್ ಇನ್ನು ಇಂಪ್ರೂವ್ಮೆಂಟ್, ಸ್ಕೂಲ್ ಬಿಲ್ಡಿಂಗ್ ಆಗೋದು, ಸರಿಯಾಗಿ ಅವ್ರಿಗೆ ಸೌಲಭ್ಯಗಳು, ಶಿಕ್ಷಣ ನಾವು ಕೊಟ್ಬಿಟ್ರೆ ನನ್ನ ಅಂದಾಜು ಆರೋಗ್ಯ ಶಿಕ್ಷಣ ಕೊಟ್ಟು ಹೊಲಕ್ಕೆ ಈ ರಸ್ತೆ ಅಭಿವೃದ್ಧಿ ಮಾಡಿದ್ರೆ ಬಹುತೇಕ ಬಹಳ ಜನ ನೆನೆಸ್ತಾರೆ.
ಎಸ್ ಸರ್, ಆರೋಗ್ಯ ಮತ್ತು ಶಿಕ್ಷಣ ಪ್ರಮುಖವಾದದ್ದು. Kundagola ವಿಧಾನಸಭಾ ಕ್ಷೇತ್ರ ಅಂದ್ರೆ ಒಂದು, ಆ, ಪ್ರಮುಖವಾಗಿ ರೈತರೇ ಇರುವಂತದ್ದು. ಸೊ ರೈತರು ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು. ಎಂತಹ ಕೊರೋನಾ ಅಂತಹ ಸಂದರ್ಭದಲ್ಲೂ ಕೂಡ ಆರ್ಥಿಕವಾಗಿ ದೇಶಕ್ಕೆ ಭದ್ರವಾಗಿ ಒಂದು ಬೆನ್ನೆಲುಬಾಗಿ ನಿಂತಂತವ್ರು. ಸೊ ಅಂತಹ ರೈತರಿಗೆ Kundagola ವಿಧಾನಸಭಾ ಕ್ಷೇತ್ರದಲ್ಲಿ ಯಾವೊಬ್ಬ ಜನಪ್ರತಿನಿಧಿಗಳು ಕೂಡ ಶಾಶ್ವತವಾದಂತಹ ಒಂದು ಕೊಡುಗೆ ನೀಡ್ತಾ ಇಲ್ಲ. ಸೊ ಎಕ್ಸಾಂಪಲ್ ಇವಾಗ Kundagola ಅಂದ್ರೆ ಒಂದಿಷ್ಟು ಮೆಣಸಿನಕಾಯಿ ಬೆಳೆಯುವಂಥದ್ದಾಗಿರ್ಬೋದು, ಇಂಥ ಆ, ಪ್ರಮುಖವಾದಂತಹ ಬೆಳೆಗಳಿದೆ. ಇದನ್ನ ಸ್ಟೋರೇಜ್ ಮಾಡ್ಲಿಕ್ಕೆ ಅವ್ರಿಗೊಂದು ಸಂಸ್ಕರಣಾ ಘಟಕದ ವ್ಯವಸ್ಥೆ ಇಲ್ಲ. ಇದು ತುಂಬಾ ವರ್ಷಗಳಿಂದ ನೆನೆಗುದಿಗೆ ಬೀಳ್ತಾನೆ ಇದೆ. ಸೊ ಈ ನಿಟ್ಟಿನಲ್ಲಿ ರೈತರು ನಿಮ್ಮಿಂದ ಏನಾದ್ರು ಇದನ್ನ ನಿರೀಕ್ಷೆ ಮಾಡಬಹುದಾ?
ನೋಡ್ರಿ, ಹಿಂದೆ ಯಾರು ಮಾಡಿಲ್ಲ. ಈಗ ಕೋಲ್ಡ್ ಸ್ಟೋರೇಜಿಗೆ ನಾ ಆಲ್ರೆಡಿ ಪ್ರಸ್ತಾವನೆ ಕೊಟ್ಟೇನೆ, ಬೇಕಾದ್ರೆ ನಿಮ್ಗೆ ಕಾಗ ಪತ್ರ ಕೂಡ ಕೊಡ್ತೇನೆ. ಐದಾರು ತಿಂಗಳ ಹಿಂದೆ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಅದು ಎಫ್ ಡಿ ಅಲ್ಲಿ ಹೋಗಿ ಕುಂತಿದೆ.
ಓಕೆ.
ಅಂದ್ರ ಅಲ್ಲಿ ಕೋಲ್ಡ್ ಸ್ಟೋರೇಜ್ ಆಗ್ಬೇಕಾಗಿತ್ತು. ಹಿಂದೆ ಯಾರು ಅದಕ್ಕೆ ತಲೆ ಕೆಡಿಸ್ಕೊಂಡಿದ್ದಿಲ್ಲ. ನಾನು ಅದಕ್ಕೆ ಪ್ರಯತ್ನ ಮಾಡಿ A P M C minister ಭೇಟಿಯಾಗಿ ಅದನ್ನ ಪತ್ರವನ್ನು ಕೊಟ್ಟೇನಿ. ಅದು ರೆಕಮೆಂಡ್ ಆಗಿ ಎಫ್ ಡಿ ಒಳಗೆ ಕುಂತದ. ಬಹುತೇಕ ಆಗ್ಬೋದಂತ ನನ್ನ ವಿಚಾರ. ಸರ್ಕಾರದ ಈಗ ಆರ್ಥಿಕ ಇದಕ್ಕೆ ಹೋಗಿ ಕುಂತದ, ಅದು ಆಗ್ಬೋದು. ಅದಾದ ಕೋಲ್ಡ್ ಸ್ಟೋರೇಜ್ ಆಗ್ತದೆ.
ಎ ಪಿ ಎಂ ಸಿ ಒಂಥರ ಪಾಳು ಬಿದ್ದಂತಹ ಪರಿಸ್ಥಿತಿ ಬಂದಿದೆ. ಮ- ಇದು ಅಂದ್ರೆ ರೈತರು ಪ್ರತಿಯೊಂದನ್ನ ಅವ್ರು ಮಾರಾಟ ಮಾಡ್ಲಿಕ್ಕೆ ಏನಾದ್ರು ಬೇಕು ಅಂದ್ರೆ ನಗರ ಭಾಗಗಳಿಗೆ, ಪ್ರಮುಖ ನಗರ ಭಾಗಗಳಿಗೆ ಹೋಗ್ಬೇಕು ಅಂತ ವ್ಯವಸ್ಥೆ ಸೃಷ್ಟಿಯಾಗಿದೆ Kundagolದಲ್ಲಿ. ಹಲವು ವರ್ಷಗಳಿಂದ ರೈತರ ಸಮಸ್ಯೆ ಇದೆ.
ಅದು ಏನಾಗಿದೆ ರೀ, ಸುತ್ತಮುತ್ತಲಿನ ದೊಡ್ಡ ಮಾರ್ಕೆಟ್ ಇರೋದ್ರಿಂದ ಈಗ ಹುಬ್ಳಿ ಕುಂದಗೋಳಕ್ಕೆ ಸರಿಯಾಗಿ ಅವ್ರಿಗೆ ವ್ಯವಸ್ಥೆ ಇಲ್ದವ್ರು ಈ ಕಡೆ ಭಾಗದವ್ರು, ಅಂದ್ರೆ ರೊಟ್ಟೆವಾಡ ಅವರೆಲ್ಲ ಆ ಕಡೆ ಭಾಗದವ್ರು ಹುಬ್ಬಳ್ಳಿ ಸಮೀಪ ಆಗತ್ತಂತ ಹುಬ್ಬಳ್ಳಿ ಬರ್ತಿದ್ರು. ಈ ಕಡೆನೂ ಈ ನೀವು ಯಲವಾಡ ಅವರು ಎಲ್ಲರೂ ಈ ಕಡೆ ಬರ್ತಿದ್ರು. ಅದು ಏನಾಗಿದೆ, ಹುಬ್ಳಿ ಮಾರ್ಕೆಟ್ ಡೆವಲಪ್ ಆಗಿದ್ದಕ್ಕೆ ನಮ್ಮಲ್ಲಿ ಒಂದ್ ನೀಟ್ ಅದನ್ನ ಅಭಿವೃದ್ಧಿ ಆಗಿಲ್ದಕ್ಕೂ ಹಿನ್ನಡೆ ಆಗಿತ್ತು. ಅದಕ್ಕೂ ನಾವೀಗಾಗಲೇ ಸರಿಯಾಗಿ ಆಗ್ಬೇಕಂತೇಳಿ ಒಂದು ಕೋಟಿ ರೂಪಾಯಿ ಹಾಕೊಂಡ್ಬಂದು ಅದಕ್ಕೆ ಮೂಲಭೂತ ಸೌಕರ್ಯ ಕೊಡಾಕ ಈಗಾಗಲೇ ಪ್ರಾರಂಭ ಮಾಡಿ ಟೆಂಡರ್ ಕೂಡ ಆಗೈತಿ, ಕೆಲಸ ಪ್ರಾರಂಭ ಮಾಡಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.